ನಾನು ಒಬ್ಬ ಸಾಮಾನ್ಯ ಬಡಗಿ ಕೆಲಸ ಮಾಡುವ ಆಚಾರನ ಮಗಳಾಗಿದ್ದು, ನನ್ನ ತಂದೆ ಮರಕೆತ್ತನೆಯಲ್ಲಿ ತುಂಬ ಹೆಸರು ಮಾಡಿದ್ದರು. ನಮ್ಮದು ಪುಟ್ಟ ಸಂಸಾರದಲ್ಲಿ ನಾನು, ನಮ್ಮ ತಂದೆ ಮತ್ತು ಅತ್ತೆ ಹೀಗೆ ಮೂವರೇ ಇದ್ದೆವು. ನನ್ನ ತಾಯಿ ನಾನು ಹುಟ್ಟಿದ ಕೆಲವೇ ವರ್ಷಕ್ಕೆ ತೀರಿ ಹೋಗಿದ್ದರು. ಹಾಗಾಗಿ ಅಮ್ಮನ ಮುಖ ನೆನಪು ಕೂಡ ನನಗಿರಲಿಲ್ಲ. ಅಪ್ಪನ ಆಸರೆಯಲ್ಲಿ ಬೆಳೆದವಳು ನಾನು. ಅಲ್ಲಿಯವರೆಗೂ ಯಾವುದೇ ಗಂಡಸರ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬಿದ್ದಿರಲಿಲ್ಲ. ಆದರೆ ಮದುವೆಯಾದ ಮೊದಲ ರಾತ್ರಿಯೇ ನನ್ನ ಬದುಕು ನುಚ್ಚು ನೂರಾಗಿತ್ತು. ನನ್ನ ಗಂಡ ನನ್ನ ಶೀಲದ ಬಗ್ಗೆ ಸಂಶಯಪಟ್ಟು ನೀನು ಪವಿತ್ರಳಲ್ಲ ಎಂದು ದೂರ ಮಾಡಿದ್ದನು. ಇದನ್ನು ಸಾಬೀತು ಮಾಡಲು ಅವನು ಬಲವಂತವಾಗಿ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತಪಾಸಣೆ ಮಾಡಿಸಿದ್ದನು. ಆ ವರದಿಯಲ್ಲಿ ನಾನು 3 ತಿಂಗಳ ಗರ್ಭಿಣಿ ಎಂದು ಬಂದಾಗ ನನಗೆ ಭೂಮಿ ಕುಸಿದಂತಾಗಿತ್ತು. ಯಾರ ಸ್ಪರ್ಶವೂ ಇಲ್ಲದ ನನಗೆ ಇದು ಹೇಗೆ ಸಾಧ್ಯ? ನನ್ನ ಗಂಡ ನನಗೆ ವಿಚ್ಛೇದನ ನೀಡಿ ತಂದೆಯ ಮನೆಗೆ ತಂದು ಬಿಟ್ಟನು. ಆ ರಾತ್ರಿ ತಂದೆಯ ಮನೆಯಲ್ಲಿ ಅಳುತ್ತಾ ಮಲಗಿದ್ದಾಗ ಮಧ್ಯರಾತ್ರಿ 1 ಗಂಟೆಗೆ ಕೈ ಆಡಿಸಿದರೆ ಹಾಸಿಗೆ ಒದ್ದೆಯಾದ ಅನುಭವವಾಗಿತ್ತು. ಕಂಬಳಿ ಸರಿಸಿ ನೋಡಿದಾಗ ಅಲ್ಲಿ ಕಂಡ ದೃಶ್ಯ ನನ್ನನ್ನು ಬೆಚ್ಚಿ ಬೀಳಿಸಿತ್ತು. ನಮ್ಮ ಊರಲ್ಲಿ ನಮ್ಮ ಕುಟುಂಬಕ್ಕೆ ತುಂಬ ಗೌರವವಿತ್ತು. ನನ್ನ ತಂದೆಯನ್ನು ಎಲ್ಲರೂ ಧರ್ಮವಂತ ಎಂದು ಕರೆಯುತ್ತಿದ್ದರು. ಆದರೆ ನನ್ನ ತಂದೆಯ ಬಗ್ಗೆ ಯಾರಾದರೂ ಒಳ್ಳೆಯದನ್ನು ಮಾತಾಡಿದರೆ ನನ್ನ ಅತ್ತೆಗೆ ಅದು ಇಷ್ಟವಾಗುತ್ತಿರಲಿಲ್ಲ. ಅವರು ಮುಖ ಸಿಂಡರಿಸಿಕೊಳ್ಳುತ್ತಿದ್ದರು. ಊರಿನವರು ಅಪ್ಪನನ್ನು ಹೊಗಳಿ ಹೋದ ಮೇಲೆ ಅತ್ತೆ ಮೆಲ್ಲಗೆ ಗೊಣಗಿಕೊಳ್ಳುತ್ತಿದ್ದರು. ಹೊರಗಿನ ನಡವಳಿಕೆ ನೋಡಿ ಜನ ಮರುಳಾಗುತ್ತಾರೆ, ಆದರೆ ಮನುಷ್ಯನ ಅಸಲಿ ಬುದ್ಧಿ ಆ ದೇವರಿಗಷ್ಟೇ ಗೊತ್ತು ಎಂದು ನಾನು ಇದನ್ನು ಕೇಳಿ ಸುಮ್ಮನಾಗುತ್ತಿದ್ದೆ. ಆದರೆ ಅತ್ತೆಯ ಕಣ್ಣಿನಲ್ಲಿ ಒಂದು ರೀತಿಯ ಮೌನದ ಆಕ್ರೋಶ ಮತ್ತು ನೋವು ಸದಾ ಇರುತ್ತಿತ್ತು. ಅವರು ನನಗೆ ಏನೋ ಹೇಳಲು ಬಂದು ಮತ್ತೆ ನುಂಗಿಕೊಳ್ಳುತ್ತಿದ್ದರು. ನಾನು ಎಷ್ಟೇ ಕೇಳಿದರೂ ಅವರು ಬಾಯಿ ಬಿಡುತ್ತಿರಲಿಲ್ಲ. ಹೀಗೆ ವರ್ಷಗಳು ಕಳೆದಂತೆ ನನಗೆ ಒಂದು ವಿಷಯ ಖಾತ್ರಿಯಾಯಿತು. ಅತ್ತೆಗೆ ಅಪ್ಪನೆಂದರೆ ಕಿಂಚಿತ್ತೂ ಆಗುತ್ತಿರಲಿಲ್ಲ. ಅಪ್ಪ ಮಾತ್ರ ತುಂಬ ಒಳ್ಳೆಯವರಂತೆ ನಟಿಸುತ್ತಿದ್ದರು. ಅತ್ತೆಯ ಗಂಡ ತೀರಿ ಹೋದ ಮೇಲೆ ಅಪ್ಪನೇ ತಂಗಿಯ ಜವಾಬ್ದಾರಿ ಹೊತ್ತು ಮನೆಗೆ ಕರೆತಂದು ಸಾಕಿ ಸಲಹುತ್ತಿದ್ದರು. ಒಮ್ಮೆ ಅಮ್ಮ ಬದುಕಿದ್ದಾಗ ಅಪ್ಪ ಅತ್ತೆಗೆ ಮರು ಮದುವೆಯ ಪ್ರಸ್ತಾಪ ಇಟ್ಟಿದ್ದರು. ಅದಕ್ಕೆ ಅತ್ತೆ ಉರಿದು ಬಿದ್ದು, ನಿಮ್ಮ ಗಂಡನಿಗೆ ಹೇಳು, ನಾನು ಕೂಲಿ ಮಾಡಿಯಾದರೂ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ, ಆದರೆ ಇನ್ನೊಂದು ಮದುವೆ ಮಾತ್ರ ಆಗಲ್ಲ ಎಂದು ಖಡಾಖಂಡಿತವಾಗಿ ಹೇಳಿಬಿಟ್ಟಿದ್ದರು. ಆಗ ಅಪ್ಪ ನನ್ನ ತಂಗಿಗೆ ಈ ಪ್ರಪಂಚದ ಮೇಲೆ ವಿರಕ್ತಿ ಬಂದಿದೆ ಎಂದು ಹೇಳಿ ಸುಮ್ಮನಾದರು. ಅದರ ಬೆನ್ನಲ್ಲೇ ಅಮ್ಮನ ಆರೋಗ್ಯ ಹದಗೆಟ್ಟು ಅವರು ತೀರಿ ಹೋದರು. ಆಗ ನನಗೆ ಕೇವಲ 3 ವರ್ಷ. ಅಮ್ಮ ಹೋದ ಮೇಲೆ ನಾನು ಅನಾಥಳಾದೆ ಎಂದು ದಿನವಿಡೀ ಅಳುತ್ತಿದ್ದೆ. ಅತ್ತೆ ಕೂಡ ತನ್ನ ಗಂಡನ ಅಗಲಿಕೆಯ ನೋವಿನಲ್ಲಿದ್ದ ಕಾರಣ ನನ್ನನ್ನು ಅಷ್ಟಾಗಿ ಗಮನಿಸುತ್ತಿರಲಿಲ್ಲ. ಆದರೆ ಒಮ್ಮೆ ನಾನು ತೀವ್ರವಾಗಿ ಕಾಯಿಲೆಗೆ ಬಿದ್ದಾಗ ಅತ್ತೆಗೆ ನನ್ನ ಮೇಲೆ ಮಮಕಾರ ಹುಟ್ಟಿತ್ತು. ಅಂದಿನಿಂದ ಅತ್ತೆ ನನ್ನನ್ನು ತನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಂಡರು. ಅಮ್ಮನ ಪ್ರೀತಿಯನ್ನು ನಾನು ಅತ್ತೆಯಲ್ಲೇ ಕಂಡೆ. ಹಾಗಾಗಿ ಅತ್ತೆ ಅಪ್ಪನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಾಗಲೂ ನನಗೆ ಬೇಸರವಾಗುತ್ತಿರಲಿಲ್ಲ. ಒಂದು ದಿನ ಸಂಜೆ ನಾನು ಅಡುಗೆ ಮಾಡುತ್ತಿದ್ದಾಗ ಅಪ್ಪ ಬಂದು, ಹಸಿವಾಗುತ್ತಿದೆ, ಬೇಗ ಊಟ ಹಾಕು ಎಂದು ಹೇಳಿ ಹೋದರು. ಅವರು ಹೋದ ಕೂಡಲೇ ಅತ್ತೆ ನನ್ನ ಕೈ ಹಿಡಿದು ಗಟ್ಟಿಯಾಗಿ ಎಚ್ಚರಿಸಿದರು. ನೀನು ಈಗ ದೊಡ್ಡವಳಾಗಿದ್ದೀಯ, ಅಪ್ಪನಿಂದ ಸ್ವಲ್ಪ ದೂರ ಇರು ಎಂದರು. ನನಗೆ ಇದು ತುಂಬ ವಿಚಿತ್ರ ಎನಿಸಿತು. ಸ್ವಂತ ಅಪ್ಪನಿಂದ ದೂರ ಇರಬೇಕೇ ಎಂದು ನಾನು ಪ್ರಶ್ನಿಸಿದಾಗ ಅತ್ತೆ ಅಂದರು, ಗಂಡಸರ ಮನಸ್ಸು ತುಂಬ ಕಪಟ. ಅವರು ತಾಯಿಯಂತೆ ನಿಷ್ಕಲ್ಮಶ ಪ್ರೀತಿಸಲ್ಲ. ಅವರ ಸ್ವಾರ್ಥಕ್ಕೆ ಏನಾದರೂ ಬೇಕಾದರೂ ಮಾಡುತ್ತಾರೆ.
ಪ್ರೀತಿ ತೋರಿಸುತ್ತಾರೆ ಎಂದರು. ನಮ್ಮ ಮನೆಯಲ್ಲಿ ಅಪ್ಪ ಮತ್ತು ಅತ್ತೆ ಎಂದಿಗೂ ನೇರವಾಗಿ ಮಾತನಾಡುತ್ತಿರಲಿಲ್ಲ. ಅಪ್ಪ ಏನಾದರೂ ಹೇಳಬೇಕಿದ್ದರೆ ನನ್ನ ಮೂಲಕವೇ ಹೇಳುತ್ತಿದ್ದರು. ಅಪ್ಪ ಮನೆಯಲ್ಲಿದ್ದಾಗ ಅತ್ತೆ ಪಾತ್ರೆಗಳನ್ನು ಜೋರಾಗಿ ಬಡಿದು ತನ್ನ ಸಿಟ್ಟನ್ನು ಹೊರಹಾಕುತ್ತಿದ್ದರು. ಇದನ್ನು ಕಂಡು ಅಪ್ಪ ಭಯ ಬಿದ್ದವರಂತೆ ತಕ್ಷಣ ಮನೆಯಿಂದ ಹೊರಬೀಳುತ್ತಿದ್ದರು. ಒಂದು ದಿನ ನಾನು ಅತ್ತೆಯನ್ನು ತರಾಟೆಗೆ ತೆಗೆದುಕೊಂಡೆ. ಪಾಪ ಅಪ್ಪ ಅಷ್ಟು ದುಡಿದು ಬಂದರೆ ನೀವು ಯಾಕೆ ಹೀಗೆ ಮಾಡುತ್ತೀರಾ ಎಂದು. ಅದಕ್ಕೆ ಅತ್ತೆ ಕಣ್ಣೀರು ಹಾಕುತ್ತಾ ಹೇಳಿದರು, ಅವನು ನನಗೆ ಮನೆಯಲ್ಲಿ ಆಶ್ರಯ ಕೊಟ್ಟಿರಬಹುದು, ಆದರೆ ನನ್ನ ಗೌರವವನ್ನು ತುಳಿದಿದ್ದಾನೆ. ನಾನು ಅವನನ್ನು ಎಂದಿಗೂ ಕ್ಷಮಿಸಲ್ಲ ಎಂದು. ನಾನು ಅಪ್ಪನ ಪರವಾಗಿ ವಾದಿಸುತ್ತಾ ಅತ್ತೆಗೆ ಹೇಳಿದರು, ನಾನು ನಿನ್ನನ್ನು ನೆರಳಿನಿಂದ ಸುಡುವ ಬೆಂಕಿಯಿಂದ ರಕ್ಷಿಸುತ್ತಿದ್ದೇನೆ. ಕೆಲವು ಸಂಬಂಧಗಳು ನೋಡಲು ಚಂದ, ಆದರೆ ಅವು ಸುಟ್ಟು ಬೂದಿ ಮಾಡುತ್ತವೆ ಎಂದರು. ನನಗೆ ಅವರ ಒಗಟಿನ ಮಾತುಗಳು ಅಂದು ಅರ್ಥವಾಗಿರಲಿಲ್ಲ. ಪ್ರತಿದಿನ ರಾತ್ರಿ ನಾನು ಮಲಗುವವರೆಗೂ ಅತ್ತೆ ನನ್ನ ಜೊತೆಯೇ ಇರುತ್ತಿದ್ದರು. ನಾನು ದೊಡ್ಡವಳಾಗಿದ್ದೇನೆ ಅತ್ತೆ, ನೀವು ಹೋಗಿ ಮಲಗಿ ಎಂದರೆ ನೀನು ದೊಡ್ಡವಳಾಗಿದ್ದೀಯಾ ಅಂತಲೇ ನನಗೆ ಭಯ ಎನ್ನುತ್ತಿದ್ದರು. ಅಂದು ಕೂಡ ನಾನು ಅತ್ತೆಯ ಜೊತೆ ಮಾತನಾಡುತ್ತಾ ಮಲಗಿದ್ದೆ. ಮಧ್ಯರಾತ್ರಿ 1 ಗಂಟೆಗೆ ಬಾಯಾರಿಕೆಯಾಗಿದೆ ಎಂದಾಗ ಪ್ರತಿದಿನ ತುಂಬಿಡುತ್ತಿದ್ದ ನೀರಿನ ಬಾಟಲ್ ಖಾಲಿಯಾಗಿತ್ತು. ನೀರು ಕುಡಿಯಲು ಅಡುಗೆ ಮನೆಗೆ ಹೋಗಲೆಂದು ಹೊರಬಂದಾಗ ಅತ್ತೆಯ ರೂಮ್ನಲ್ಲಿ ಬೆಳಕು ಕಾಣುತ್ತಿತ್ತು. ಈ ಸಮಯದಲ್ಲಿ ಅತ್ತೆ ಯಾಕೆ ಎಚ್ಚರವಾಗಿದ್ದಾರೆ ಎಂದು ಅನುಮಾನಗೊಂಡು ನಾನು ಅವರ ರೂಮಿನ ಹತ್ತಿರ ಹೋದೆ. ಆದರೆ ಆ ಬಾಗಿಲು ಅತ್ತೆಯ ರೂಮಿನ ಬಾಗಿಲು ಪೂರ್ತಿ ಮುಚ್ಚಿರಲಿಲ್ಲ. ಒಳಗಿನಿಂದ ಅಪ್ಪನ ಪಿಸುಮಾತು ಕೇಳಿಸಿತ್ತು. ಅಪ್ಪ ಹೇಳುತ್ತಿದ್ದರು, ಅಂದು ನಡೆದಿದ್ದೆಲ್ಲ ನನ್ನ ತಪ್ಪು ತಿಳುವಳಿಕೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಎಂದು. ಅದಕ್ಕೆ ಅತ್ತೆ ಅಳುತ್ತಲೇ ಉತ್ತರಿಸಿದರು, ನಿನ್ನನ್ನು ಕ್ಷಮಿಸಲು ನನ್ನಿಂದ ಸಾಧ್ಯವಿಲ್ಲ. ನೀನು ನನಗೆ ಮಾಡಿದ ಅನ್ಯಾಯಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅದಕ್ಕೆ ನಾನು ನನ್ನ ಮಗಳನ್ನು ನಿನ್ನ ನೆರಳಿನಿಂದ ದೂರ ಇಡುತ್ತೇನೆ. ನೀನು ಎಂಥ ಕಟುಕ ಅಂತ ನನಗೆ ಗೊತ್ತು ಎಂದರು. ಈ ಮಾತುಗಳನ್ನು ಕೇಳಿ ನನಗೆ ನಡುಕ ಶುರುವಾಗಿತ್ತು. ಅಪ್ಪ ಅತ್ತೆಗೆ ಅಂಥದ್ದೇನು ಅನ್ಯಾಯ ಮಾಡಿರಬಹುದು? ಅಪ್ಪ ಮತ್ತೆ ಸಮಾಧಾನದಿಂದ ಹೇಳಿದರು, ನಾನು ನಿನಗೆ ಮಾಡಿದ ತಪ್ಪು ಈ ಮಗಳ ವಿಷಯದಲ್ಲಿ ಮತ್ತೆ ನಡೆಯಲು ಬಿಡುವುದಿಲ್ಲ. ಅವಳಿಗಾಗಿ ಒಂದು ಒಳ್ಳೆಯ ಸಂಬಂಧ ನೋಡಿದ್ದೇನೆ. ಕೆಲವು ದಿನಗಳಲ್ಲಿ ಮದುವೆ ಮಾಡೋಣ ಅಂತ ಅಂದುಕೊಂಡಿದ್ದೇನೆ. ಅದಕ್ಕೆ ಅತ್ತೆ ಪಟ್ಟು ಹಿಡಿದು, ಇಲ್ಲ, ನೀನು ತಂದ ಸಂಬಂಧ ನನಗೆ ಬೇಡ, ಮಗಳಿಗೆ ನಾನೇ ಹುಡುಗನನ್ನು ಹುಡುಕುತ್ತೇನೆ ಎಂದರು. ಅಪ್ಪ ಒಪ್ಪಿಕೊಳ್ಳುತ್ತಾ, ಸರಿ, ನೀನೇ ಅವಳನ್ನು ತಾಯಿಯಾಗಿ ಸಾಕಿ ಬೆಳೆಸಿದ್ದೀಯ. ನಿನ್ನ ಒಪ್ಪಿಗೆ ಇಲ್ಲದೆ ನಾನು ಯಾವುದನ್ನು ಮುಂದುವರಿಸುವುದಿಲ್ಲ. ಹುಡುಗನ ವಿಷಯ ನಿನ್ನ ಮುಂದೆ ಇಡುತ್ತೇನೆ. ನಿನಗೆ ಸರಿ ಎನಿಸಿದರೆ ಮಾತ್ರ ಮದುವೆ ಮಾಡೋಣ ಎಂದರು. ಅವರು ಹೀಗೆ ಮಾತನಾಡುತ್ತಿರುವುದನ್ನು ಕೇಳಿ ನಾನು ಮೆಲ್ಲಗೆ ನೀರು ಕುಡಿದು ನನ್ನ ರೂಮ್ಗೆ ಬಂದೆ. ಅತ್ತೆಯ ಸಿಟ್ಟಿನ ಹಿಂದೆ ಅಪ್ಪನ ಯಾವುದೋ ಒಂದು ದೊಡ್ಡ ತಪ್ಪು ಅಡಗಿದೆ ಎಂದು ನನಗೆ ಅರಿವಾಗಿತ್ತು. ಆದರೆ ಅದು ಏನು ಎನ್ನುವುದು ಮಾತ್ರ ನಿಗೂಢವಾಗಿತ್ತು. ಅಪ್ಪ ಯಾಕೆ ಮದುವೆಯ ಬಗ್ಗೆ ಈ ಮಧ್ಯರಾತ್ರಿಯಲ್ಲಿ ಅತ್ತೆಯ ರೂಮಿಗೆ ಹೋಗಿ ಮಾತನಾಡಬೇಕಿತ್ತು? ಅದಕ್ಕಿಂತ ಹೆಚ್ಚಾಗಿ ನನಗೆ ತಿಳಿಯದೆ ಅಪ್ಪ ನನಗಾಗಿ ಹುಡುಗನನ್ನು ಹುಡುಕಿದ್ದಾರೆ ಎಂಬ ವಿಷಯ ನನ್ನ ಮನಸ್ಸನ್ನು ಭಾರವಾಗಿಸಿತ್ತು. ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸಿ ಅತ್ತೆಯ ರೂಮ್ಗೆ ಹೋದಾಗ ಅತ್ತೆ ನಗುತ್ತಾ ಅಂದರು, ಗೌರಿ, ನಿನ್ನ ಮದುವೆ ನಿಶ್ಚಯವಾಗುವ ಸಮಯ ಹತ್ತಿರ ಬಂದಿದೆ. ನಾನು ರಾತ್ರಿ ಕೇಳಿಸಿಕೊಂಡ ವಿಷಯವನ್ನು ಬಚ್ಚಿಟ್ಟುಕೊಂಡು ಏನು ಹೇಳುತ್ತಿದ್ದೀರಾ ಅತ್ತೆ ಎಂದು ಆಶ್ಚರ್ಯಪಟ್ಟವರಂತೆ ನಟಿಸುತ್ತಾ ಅತ್ತೆ ಅಂದರು, ನಿನ್ನ ತಂದೆ ಒಂದು ಒಳ್ಳೆಯ ಸಂಬಂಧ ತಂದಿದ್ದಾರೆ. ಇಂದು ಹುಡುಗನ ಕಡೆಯವರು ನಿನ್ನನ್ನು ನೋಡಲು ಬರುತ್ತಾರೆ. ನಿನಗೆ ಖುಷಿಯಾಯಿತೇ ಎಂದರು. ನಾನು ಗಾಬರಿಯಾಗಿ, ನಿಮಗೆ ಕನಸು ಬಿತ್ತಾ?
ಅಪ್ಪ ನಿಮ್ಮ ಜೊತೆ ಯಾವಾಗ ಮಾತನಾಡಿದರು? ನಿನ್ನೆ ರಾತ್ರಿ ಇಡೀ ನೀವು ನನ್ನ ರೂಮಿನಲ್ಲೇ ಇದ್ದಿರಲ್ಲ ಎಂದು ಪ್ರಶ್ನಿಸಿದೆ. ನನ್ನ ಪ್ರಶ್ನೆ ಕೇಳಿ ಅತ್ತೆ ಮುಖ ಬಿಳಿಚಿಕೊಂಡಿತು. ನೀನು ಮಲಗಿದ ಮೇಲೆ ಅಪ್ಪ ಬಂದು ಹೇಳಿದರು ಎಂದು ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸಿದರು. ನೀವು ಅಪ್ಪನ ಮುಖವನ್ನೇ ನೋಡಲು ಇಷ್ಟಪಡಲ್ಲ ಅಂದ ಮೇಲೆ ಅಪ್ಪನ ರಾತ್ರಿ ಹೊತ್ತು ನಿಮ್ಮ ರೂಮ್ಗೆ ಏಕೆ ಬಂದರು ಎಂದು ನಾನು ಕೇಳಿದಾಗ ಅತ್ತೆ ಕಂಗಾಲಾದರು. ಗೌರಿ, ನೀನು ಸುಮ್ಮನೆ ನನ್ನ ಮನಸ್ಸನ್ನು ಕೆಡಿಸುತ್ತಿದ್ದೀಯ, ಈಗ ಈ ಬಗ್ಗೆ ಮಾತನಾಡಬೇಡ ಎಂದು ಅಲ್ಲಿಂದ ಹೊರಟು ಹೋದರು. ಮಧ್ಯಾಹ್ನ ಹುಡುಗನ ಕಡೆಯವರು ಬಂದರು. ನಾನು ರೂಮಿನಲ್ಲೇ ಇದ್ದೆ. ಅತ್ತೆ ಬಂದು ನನ್ನನ್ನು ಪ್ರೀತಿಯಿಂದ ಹೊರಗೆ ಕರೆತಂದರು. ಹುಡುಗನ ತಾಯಿ ನನ್ನನ್ನು ನೋಡಿ ದೃಷ್ಟಿ ತೆಗೆದರು. ಆಗ ನಾನು ಎತ್ತಿ ನೋಡಿದಾಗ ನನ್ನ ಮುಂದೆ ಪವನ್ ನಿಂತಿದ್ದ. ನಮ್ಮ ಕಣ್ಣುಗಳು ಸಂಧಿಸಿದಾಗ ಅವನು ಮಂದಸ್ಮಿತನಾದ. ಅವನ ಆ ಒಂದು ನಗು ನನ್ನೆಲ್ಲ ಹತಾಶೆಯನ್ನ ಮರೆಸುವಂತಿತ್ತು. ನನಗೆ ಹುಡುಗ ಇಷ್ಟವಾಗಿದ್ದಾನೆ ಎಂದು ಮನಸ್ಸು ಹೇಳಿತ್ತು. ಅವರು ಹೋದ ಮೇಲೆ ಅತ್ತೆ ನನ್ನ ಬಳಿ ಬಂದು ಹುಡುಗ ಇಷ್ಟವಾದನೇ ಎಂದು ಕೇಳಿದರು. ನಾನು ನಾಚಿಕೆಯಿಂದ ತಲೆ ಆಡಿಸಿದೆ. ಆಗ ಅತ್ತೆ ಅಂದರು, ಹುಡುಗ ಮನೆಗೆ ಬರುವವರೆಗೂ ನೀನು ಅವನನ್ನು ನೋಡಬಾರದು ಎಂದು ಅಪ್ಪನಿಗೆ ನಿಬಂಧನೆ ಹಾಕಿದ್ದೆ. ಅದಕ್ಕೆ ಅವರು ಒಪ್ಪಿಕೊಂಡಿದ್ದರು ಎಂದರು. ನಾನು ನಗುತ್ತಾ ಅವರನ್ನು ತಬ್ಬಿಕೊಂಡೆ. ಆದರೆ ಅತ್ತೆಯ ಕಣ್ಣಲ್ಲಿ ನೀರಿತ್ತು. ನೀನು ಆದಷ್ಟು ಬೇಗ ಈ ಮನೆ ಬಿಟ್ಟು ಹೋದರೆ ನಿನಗೆ ಒಳ್ಳೆಯದು ಗೌರಿ ಅಂದಾಗ ನನಗೆ ಬೇಸರವಾಗಿತ್ತು. ನಾನು ಹೋದರೆ ನಿನ್ನನ್ನು ಅಪ್ಪ ಕಾಟದಿಂದ ಯಾರು ಉಳಿಸುತ್ತಾರೆ ಎಂದು ಕೇಳಿದೆ. ಅದಕ್ಕೆ ಅತ್ತೆ ಒಂದು ವಿಚಿತ್ರ ನಗು ನಗುತ್ತಾ, ನನಗೆ ಈಗ ಯಾರ ಭಯವೂ ಇಲ್ಲ ಎಂದರು. ಅವರ ಕಣ್ಣಲ್ಲಿ ಯಾವುದೇ ಸೇಡಿನ ಕಿಚ್ಚು ಕಂಡಂತಾಯಿತು. ಅಪ್ಪ ಹಿಂಸೆ ನೀಡಿದರೆ ನೀವು ಯಾವ ರೀತಿ ಸೇಡು ತೀರಿಸಿಕೊಂಡಿರಿ ಎಂದು ಕೇಳಿದಾಗ ಅತ್ತೆ ಅಂದರು, ಅದೆಲ್ಲ ನಿನಗೆ ಬೇಡ, ನಾನು ಅದನ್ನು ನಿಭಾಯಿಸಲು ಶಕ್ತಳಾಗಿದ್ದೇನೆ, ನೀನು ನಿನ್ನ ಮದುವೆಯ ಸಂಭ್ರಮದಲ್ಲಿರು ಎಂದರು. ಮದುವೆಯ ನಂತರ ಅತ್ತೆ ಈ ರಹಸ್ಯದ ಬಗ್ಗೆ ಖಂಡಿತ ಮಾತನಾಡಬೇಕು ಎಂದು ನಾನು ನಿರ್ಧರಿಸಿದೆ. ಹುಡುಗನ ಕಡೆಯವರು ಕೇವಲ ಒಂದು ವಾರದೊಳಗೆ ಮದುವೆ ಮಾಡೋಣ ಎಂದರು. ಇಷ್ಟು ಬೇಗ ಯಾಕೆ ಎಂದು ನಾನು ಆಶ್ಚರ್ಯಪಟ್ಟೆ. ಅತ್ತೆ ಮಾತ್ರ ವಿಪರೀತ ಖುಷಿಯಲ್ಲಿದ್ದರು. ಗೌರಿ, ಈ ಸಂಬಂಧ ಕೈ ತಪ್ಪುವ ಮೊದಲು ನೀನು ಈ ಮನೆಯಿಂದ ಹೊರಬೀಳಬೇಕು, ಅದೇ ನಿನಗೆ ಶ್ರೇಯಸ್ಸು ಎಂದರು. ಯಾಕೆ ಅತ್ತೆ, ಇಲ್ಲಿ ಏನು ಸಮಸ್ಯೆ ಇದೆ ಎಂದು ಕೇಳಿದಾಗ ಅತ್ತೆ ಅಂದರು, ವಿಧಿಯಾಟ ನಮಗೆ ಗೊತ್ತಾಗಲ್ಲ ಗೌರಿ, ಕೆಲವೊಮ್ಮೆ ಅದು ನಮಗೆ ತಿಳಿಯದಂತೆ ಬದುಕು ಬದಲಾಯಿಸಿ ಬಿಡುತ್ತದೆ. ಅತ್ತೆಯ ಮಾತುಗಳು ನನಗೆ ಅಷ್ಟಾಗಿ ಅರ್ಥವಾಗಲಿಲ್ಲ. ನಾವು ಅಷ್ಟೇನು ದೊಡ್ಡ ಶ್ರೀಮಂತರಲ್ಲದಿದ್ದರೂ ಅಪ್ಪ ಕುಶಲ ಬಡಗಿ, ಕೆಲಸದಲ್ಲಿ ನಿಪುಣರಾಗಿದ್ದರಿಂದ ನಮ್ಮ ಜೀವನ ಸುಗಮವಾಗಿಯೇ ಸಾಗುತ್ತಿತ್ತು. ಅತ್ತೆ ನನ್ನ ಮದುವೆಯ ಒಡವೆಗಳನ್ನು ಪ್ರೀತಿಯಿಂದ ನನಗೆ ಉಡುಗೊರೆಯಾಗಿ ಕೊಟ್ಟಳು. ನನ್ನ ಆಸ್ತಿ ಎಂದರೆ ನೀನೇ ಗೌರಿ ಎಂದು ಹೇಳಿ ಅದರಲ್ಲಿ ಕೆಲವನ್ನ ಮಾರಿ ನನಗೆ ಬೇಕಾದ ಹೊಸ ವಸ್ತುಗಳನ್ನು ಕೊಡಿಸಿದಳು. ಮದುವೆ ನಮ್ಮ ಕಡೆಯಿಂದ ಸರಳವಾಗಿದ್ದರೂ ಪವನ್ ಕಡೆಯವರು ದೊಡ್ಡ ಮಟ್ಟದಲ್ಲೇ ಸಂಭ್ರಮಿಸಲು ನಿರ್ಧರಿಸಿದ್ದರು. ಆದರೆ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಅರಿತು ಹೆಚ್ಚು ಜನರನ್ನು ಕರೆತರುವುದಿಲ್ಲವೆಂದು ಭರವಸೆ ನೀಡಿದ್ದರು. ಮದುವೆಯ ದಿನ ಹತ್ತಿರ ಬಂದಿತ್ತು. ಅಂದು ನಾನು ಹೊಸ ಲೆಹೆಂಗಾ ಧರಿಸಿದ್ದೆ. ನಮ್ಮ ಜನ್ಮಂತಹ ತೆಳ್ಳಗೆ ಬೆಳ್ಳಗೆ ಮತ್ತು ನಾಜೂಕಾಗಿದ್ದಳು. ಆ ಉಡುಪಿನಲ್ಲಿ ನನ್ನ ಅಂದ ಇಮ್ಮಡಿಯಾಗಿತ್ತು. ಅತ್ತೆಯನ್ನ ತಬ್ಬಿಕೊಂಡು ಅಳುತ್ತಾ ಬೀಳ್ಕೊಡುವಾಗ ತಾಯಿಯ ನೆನಪು ಕಾಡಿತ್ತು. ಅಪ್ಪ ತನ್ನ ತಲೆ ಸವರುತ್ತಾ, ಮಗಳೇ, ಹಳೆಯದನ್ನೆಲ್ಲ ಮರೆತು ಹೊಸ ಬದುಕಿನತ್ತ ಹೆಜ್ಜೆ ಇಡು, ಆ ದೇವರಿಟ್ಟ ಹಾದಿಯಲ್ಲಿ ಎಲ್ಲವೂ ಸುಗಮವಾಗಲಿ ಎಂದು ಹರಸಿದರು. ಕಾರಿನಲ್ಲಿ ಪವನ್ ಪಕ್ಕ ಕುಳಿತು ಕಣ್ಣೀರು ಹಾಕುತ್ತಿದ್ದಾಗ ಅವನು ನನ್ನ ಕೈ ಹಿಡಿದು, ಗೌರಿ, ನಿನ್ನ ಕಣ್ಣಲ್ಲಿ ಹನಿ ನೀರು ಬರಲು ನಾನು ಬಿಡುವುದಿಲ್ಲ, ಇಡೀ ಜೀವನ ನಿನಗೆ ಬೆನ್ನೆಲುಬಾಗಿ ಇರುತ್ತೇನೆ ಎಂದಾಗ ನನ್ನ ಎದೆ ಬಡಿತ ಜೋರಾಗಿತ್ತು.
ಅವನು ನನ್ನ ತಾಯಿಯ ಎಷ್ಟೋ ಫೋಟೋ ತೋರಿಸಿದರು. ನನಗೆ ಯಾರೂ ಇಷ್ಟವಾಗಲಿಲ್ಲ. ಆದರೆ ನಿನ್ನನ್ನು ನೋಡಿದ ತಕ್ಷಣವೇ ನನ್ನ ಮನೆಯ ರಾಣಿ ಎಂದು ನಿರ್ಧರಿಸಿದ್ದೆ ಎಂದಾಗ ನನ್ನ ಅದೃಷ್ಟಕ್ಕೆ ನನಗೆ ಹೆಮ್ಮೆ ಅನಿಸಿತು. ಅತ್ತೆಯ ಮನೆ ತಲುಪಿದ ಮೇಲೆ ಪವನ್ ನನ್ನನ್ನು ಕೈ ಹಿಡಿದು ಇಳಿಸಿ ದೇವರ ಕೋಣೆಯಲ್ಲಿ ದೀಪ ಹಚ್ಚಿಸಿದರು. ನಂತರ ಹೂಗಳಿಂದ ಅಲಂಕರಿಸಿದ ರೂಮಿನಲ್ಲಿ ನನ್ನನ್ನು ಕೂರಿಸಿದನು. ಸ್ವಲ್ಪ ಹೊತ್ತಿನ ನಂತರ ಬಂದ ಪವನ್, ಗೌರಿ, ಇಂದಿನಿಂದ ನೀನು ಕೇವಲ ನನ್ನ ಹೆಂಡತಿಯಲ್ಲ, ಈ ಮನೆಯ ಯಜಮಾನಿ. ನಿನಗೆ ಇಲ್ಲಿ ಎಲ್ಲ ಸ್ವಾತಂತ್ರ್ಯವಿದೆ. ಆದರೆ ನನಗೆ ಬೇಕಾಗಿರುವುದು ನಿನ್ನ ನಿಷ್ಠೆ ಮಾತ್ರ ಎಂದನು. ಮಾತು ಮುಂದುವರೆಸುತ್ತಾ, ನಾವು ಪರಸ್ಪರ ಎಲ್ಲವನ್ನೂ ಹಂಚಿಕೊಳ್ಳೋಣ. ಮದುವೆಗೆ ಮೊದಲು ನಿನಗೆ ಯಾವುದಾದರೂ ಸ್ನೇಹಿತರು ಇದ್ದರೆ ಅಥವಾ ಏನಾದರೂ ತಪ್ಪು ನಡೆದಿದ್ದರೆ ಇಂದೇ ಹೇಳಿಬಿಡು. ನಾನು ಎಲ್ಲವನ್ನ ಮರೆತು ನಿನ್ನೊಂದಿಗೆ ಹೊಸ ಬದುಕು ಆರಂಭಿಸುತ್ತೇನೆ ಎಂದನು. ಅದಕ್ಕೆ ನಾನು, ಪವನ್, ನನ್ನ ಜೀವನದಲ್ಲಿ ನೀವೇ ಮೊದಲ ಗಂಡಸು. ಸ್ನೇಹ ಇರಲಿ, ನಾನು ಯಾರ ಜೊತೆಗೂ ಕಣ್ಣೆತ್ತಿ ಮಾತನಾಡಿದವಳಲ್ಲ ಎಂದು ಸತ್ಯವನ್ನೇ ಹೇಳಿದೆ. ಆದರೆ ಅತ್ತೆ ಹಿಂದೆ ಹೇಳಿಕೊಟ್ಟ ಮಾತು ನೆನಪಾಯಿತು. ಯಾವುದೇ ಹೆಣ್ಣು ತನ್ನ ತಪ್ಪುಗಳನ್ನು ಗಂಡನಿಂದ ಹೇಳಬಾರದು. ಅವನು ಪ್ರೀತಿಯಿಂದ ಕೇಳಿದರೂ ಮುಂದೆ ಇಡೀ ಜೀವನ ಅದನ್ನು ಇಟ್ಟುಕೊಂಡು ಚುಚ್ಚುತ್ತಾನೆ ಎಂದು. ಆದರೆ ನನ್ನ ವಿಷಯದಲ್ಲಿ ಅಂತಹ ಯಾವುದೇ ತಪ್ಪಿರಲಿಲ್ಲ. ಪವನ್ ನಗುತ್ತಾ, ನೀನು ಒಬ್ಬ ಸಂಪ್ರದಾಯಸ್ಥ ಅಪ್ಪನ ಮಗಳು ಎಂದು ನನಗೆ ಗೊತ್ತು. ನಿನ್ನ ಭೂತಕಾಲ ಕರಾಳರಹಿತವಾಗಿದೆ ಎಂದು ನನಗೆ ನಂಬಿಕೆ ಇದೆ ಎಂದನು. ನಾನು ಬಟ್ಟೆ ಬದಲಾಯಿಸಿ ತಿಳಿ ಹಸಿರು ಬಣ್ಣದ ಉಡುಪು ಧರಿಸಿ ಬಂದೆ. ಪವನ್ ನನ್ನನ್ನು ನೋಡಿ, ನಿನಗೆ ಗಾಢ ಬಣ್ಣದ ಬಟ್ಟೆಗಳು ಇಷ್ಟವೆನಿಸುತ್ತದೆ ಎಂದನು. ನಾನು, ಇಲ್ಲ, ನನಗೆ ತಿಳಿ ನೀಲಿ ಎಂದರೆ ಇಷ್ಟ. ಆದರೆ ಹೊಸದಾಗಿ ಮದುವೆಯಾದವರು ಹಸಿರು ಉಟ್ಟರೆ ಜೀವನ ಹಸಿರಾಗಿರುತ್ತದೆ ಎಂದು ಅತ್ತೆ ಹೇಳಿದ್ದರು ಎಂದೆ. ಅವನು ನನ್ನ ಕೈ ಹಿಡಿದು ಪಕ್ಕದಲ್ಲಿ ಕೂರಿಸಿಕೊಂಡು, ನಿನಗೆ ನನ್ನಿಂದ ಏನು ಬೇಕು ಎಂದು ಕೇಳಿದನು. ನಾನು ಪ್ರೀತಿ ಮತ್ತು ಗೌರವ ಸಿಕ್ಕರೆ ಸಾಕು ಎಂದೆ. ಅವನು ನಗುತ್ತಿದ್ದವನು ಇದ್ದಕ್ಕಿದ್ದಂತೆ ಮುಖ ಗಂಭೀರ ಮಾಡಿಕೊಂಡು ಅವನ ಮುಖದಲ್ಲಿ ಯಾವುದೋ ಅಸಮಾಧಾನ ಮೂಡಿತು. ಅದನ್ನು ಕಂಡು ನನಗೆ ಆತಂಕವಾಯಿತು. ಅವನು ನನ್ನನ್ನು ದಿಟ್ಟಿಸುತ್ತಾ, ಗೌರಿ, ನೀನು ತುಂಬ ಸಣ್ಣಗಿದ್ದೀಯ. ನಿನ್ನ ಊಟದ ಪದ್ಧತಿ ಹದಗೆಟ್ಟಿರಬೇಕು ಎಂದನು. ನನಗೆ ಪವನ್ಗೆ ದಪ್ಪವಾಗಿರುವವರು ಇಷ್ಟವೋ ಏನೋ ಎಂಬ ಚಿಂತೆ ಕಾಡಿತು. ನೀವು ಚಿಂತಿಸಬೇಡಿ, ಇನ್ನು ಮುಂದೆ ಚೆನ್ನಾಗಿ ಊಟ ಮಾಡಿ ದಪ್ಪವಾಗುತ್ತೇನೆ ಎಂದೆ. ಆದರೆ ಪವನ್ ಧ್ವನಿ ಸ್ವಲ್ಪ ಕಠೋರವಾಗುತ್ತಾ ಹೋಯಿತು. ನೀನು ಯಾಕೆ ಇಷ್ಟು ದುರ್ಬಲಳಾಗಿದ್ದೀಯಾ ಎಂದು ಪ್ರಶ್ನಿಸಿದಾಗ ನಾನು ತಡವರಿಸುತ್ತಾ, ಬಹುಶಃ ನಿಮಗೆ ತೆಳ್ಳಗಿನ ಹುಡುಗಿಯರು ಇಷ್ಟವೆಂದು ಭಾವಿಸಿ ನಾನು ಡಯಟ್ ಮಾಡುತ್ತಿದ್ದೆ ಎಂದೆ. ಆಗ ಪವನ್ ಒಂದು ಕುಹಕದ ನಗು ನಗುತ್ತಾ, ಹಾಗಾದರೆ ನಿನಗೆ ಈ ಡಯಟ್ನಲ್ಲಿ ನೀನು ಪೂರ್ತಿ ಗೆದ್ದಿದ್ದೀಯ ಅಲ್ವಾ ಎಂದು ಕೇಳಿದನು. ನಾನು ಹೌದು ಎಂದಾಗ ಅವನ ಮುಖದಲ್ಲಿ ಭಾವನೆಗಳು ಕ್ರೂರವಾಗಿ ಬದಲಾಗುತ್ತಿರುವಂತೆ ನನಗೆ ಕಾಣಿಸಿತು. ಪವನ್ ನನ್ನ ಹೊಟ್ಟೆ ಹಿಡಿದು ಬೆರಳಾಡಿಸಿ, ನಿನ್ನ ಹೊಟ್ಟೆ ಯಾಕೆ ಹೀಗೆ ಉಬ್ಬಿಕೊಂಡಿದೆ ಎಂದು ಕೇಳಿದಾಗ ನನ್ನ ತಲೆಯ ಮೇಲೆ ಸಿಡಿಲು ಬಡಿದಂತಾಯಿತು. ನನ್ನ ಹೊಟ್ಟೆಗೆ ಏನಾಗಿದೆ ಎಂದು ನನಗೆ ಕಂಗಾಲಾಗಿ ಕೇಳಿದೆ. ಅದಕ್ಕೆ ಅವನು, ನೀನು ನೋಡಲು ತುಂಬ ತೆಳ್ಳಗೆ ನಾಜೂಕಾಗಿದ್ದೀಯ. ಇಂಥವರ ಹೊಟ್ಟೆ ತಟ್ಟೆಯಂತೆ ಚಪ್ಪಟೆಯಾಗಿರಬೇಕು. ಆದರೆ ನಿನ್ನ ಹೊಟ್ಟೆ ಯಾಕೋ ದೊಡ್ಡದಾಗಿ ಕಾಣಿಸುತ್ತಿದೆ ಎಂದನು. ನಾನು ಗಾಬರಿಯಿಂದ ಕೈಯಾಡಿಸಿ ನೋಡಿದಾಗ ನನ್ನ ಹೊಟ್ಟೆ ಕಲ್ಲಿನಂತೆ ಗಟ್ಟಿಯಾಗಿತ್ತು. ಮದುವೆಯ ಲೆಹೆಂಗಾ ಧರಿಸುವಾಗ ಸೊಂಟದ ಹತ್ತಿರ ಬಿಗಿವಾಗುತ್ತಿತ್ತು.
ಆಗ ನಾನು ಅತ್ತೆಯನ್ನು ಕೇಳಿದಾಗ ಅವರು, ಮದುವೆಯ ಸಂಭ್ರಮದಲ್ಲಿ ಸ್ವಲ್ಪ ದಪ್ಪ ಆಗಿದ್ದೀಯಾ, ಯೋಚನೆ ಬೇಡ ಎಂದು ಸಮಾಧಾನ ಮಾಡಿದ್ದರು ಅಷ್ಟೇ ಎಂದು ನಾನು ಸುಮ್ಮನಾಗಿದ್ದೆ. ನಾನು ಪವನ್ಗೆ ಸಮಾಧಾನ ಮಾಡಲು ಹೋಗಿ, ಬೇಜಾರು ಮಾಡಿಕೊಳ್ಳಬೇಡಿ, ಇಂದಿನಿಂದಲೇ ವ್ಯಾಯಾಮ ಮಾಡಿ ಹೊಟ್ಟೆ ಕರಗಿಸಿಕೊಳ್ಳುತ್ತೇನೆ ಎಂದು ಅಳುತ್ತಾ ಹೇಳಿದೆ. ಆಗ ಅವನು ಗಂಭೀರವಾಗಿ, ಗೌರಿ, ನಾನು ಒಬ್ಬ ಡಾಕ್ಟರ್ ಅನ್ನೋದು ನಿನಗೆ ನೆನಪಿರಲಿ. ನಾನು ಕೇವಲ ಮುಖ ನೋಡಿಯೇ ಮನುಷ್ಯನ ಕಾಯಿಲೆಯನ್ನು ಕಂಡುಹಿಡಿಯಬಲ್ಲೆ ಎಂದನು. ಹಾಗಾದರೆ ನನಗೆ ಯಾವುದಾದರೂ ದೊಡ್ಡ ಕಾಯಿಲೆ ಬಂದಿದೆಯೇ ಎಂದು ನಾನು ಬಿಕ್ಕಳಿಸುತ್ತಾ ಕೇಳಿದೆ. ಪವನ್ ಕ್ರೂರವಾಗಿ ನಗುತ್ತಾ, ಹೌದು, ನಿನಗೆ ವಿಶ್ವಾಸದ್ರೋಹ ಎನ್ನುವ ಕಾಯಿಲೆ ಅಂಟಿಕೊಂಡಿದೆ ಎಂದನು. ನಾನು ಈ ಮಾತನ್ನು ಕೇಳಿ ಸ್ತಬ್ಧಳಾದೆ. ನೀವು ಏನು ಹೇಳ್ತಾ ಇದ್ದೀರಾ ಎಂದು ಕೇಳಿದಾಗ ಅವನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು, ನೀನು ಗರ್ಭದಲ್ಲಿ ಯಾರ ಮಗುವನ್ನು ಬೆಳೆಸುತ್ತಿದ್ದೀಯಾ, ಸತ್ಯ ಹೇಳು ಎಂದು ಗದರಿಸಿದನು. ನಾನು ಕುಸಿದು ಬಿದ್ದು ಜೋರಾಗಿ ಅಳಲಾರಂಭಿಸಿದೆ. ಇಲ್ಲ ಪವನ್, ನಾನು ಯಾರೊಂದಿಗೂ ತಪ್ಪು ಮಾಡಿಲ್ಲ. ನಿಮ್ಮನ್ನು ಬಿಟ್ಟರೆ ನನ್ನ ಬದುಕಿನಲ್ಲಿ ಬೇರೆ ಯಾವ ಗಂಡಸಿನ ಪರಿಚಯವೂ ಇಲ್ಲ. ಹಾಗಿರುವಾಗ ಈ ಗರ್ಭ ಎಲ್ಲಿಂದ ಬರುತ್ತದೆ ಎಂದು ಚೀರಿ ಹೇಳಿದೆ. ಆದರೆ ಪವನ್ ಕೇಳಲಿಲ್ಲ. ನೀನು ಮತ್ತೊಬ್ಬ ಮಗುವನ್ನು ಹೊತ್ತು ನನ್ನ ಮನೆಗೆ ಬಂದಿದ್ದೀಯ. ಈಗಲೇ ಸತ್ಯ ಒಪ್ಪಿಕೊಂಡರೆ ಸರಿ, ಇಲ್ಲದಿದ್ದರೆ ಈಗಲೇ ವಿಚ್ಛೇದನ ನೀಡುತ್ತೇನೆ. ನಿನಗೆ ಪರೀಕ್ಷೆ ಮಾಡಿಸಿದರೆ ಎಲ್ಲವೂ ಬಯಲಾಗುತ್ತದೆ ಎಂದನು. ನನ್ನ ಚಾರಿತ್ರ್ಯದ ಮೇಲೆ ಕಳಂಕ ಬಂದಾಗ ನಾನು ಸುಮ್ಮನಿರಲು ಸಾಧ್ಯವಿರಲಿಲ್ಲ. ಅವನು ನನ್ನನ್ನು ಆ ರಾತ್ರಿಯೇ ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಅತ್ತೆ ಮನೆಯವರು ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದು ಕೇಳಬಹುದು ಎಂಬ ಭಯ ನನಗಿತ್ತು. ಆದರೆ ಅಂಗಳದಲ್ಲಿ ಯಾರೂ ಇರಲಿಲ್ಲ. ಪವನ್ ನನ್ನನ್ನು ಲೇಡಿ ಡಾಕ್ಟರ್ ಹತ್ತಿರ ಕರೆದೊಯ್ದ. ಸ್ಕ್ಯಾನಿಂಗ್ ಮಾಡಿಸಿದನು. ರಿಪೋರ್ಟ್ ಬಂದಾಗ ಆ ಡಾಕ್ಟರ್ ಹೇಳಿದ ಮಾತು ಕೇಳಿ ನಾನು ಪ್ರಜ್ಞೆ ತಪ್ಪಿದಂತಾಯಿತು. ನೀವು ಈಗ 3 ತಿಂಗಳ ಗರ್ಭಿಣಿ ಎಂದು ಡಾಕ್ಟರ್ ಹೇಳಿದರು. ಇದು ಸುಳ್ಳು, ಅಸಾಧ್ಯ, ನನ್ನನ್ನು ಇಲ್ಲಿಯವರೆಗೂ ಯಾರೂ ಮುಟ್ಟಿಲ್ಲ ಎಂದು ನಾನು ಕೂಗಾಡಿದೆ. ಆದರೆ ಡಾಕ್ಟರ್ ಅಸಹ್ಯದಿಂದ ನೋಡಿ, ಎಲ್ಲ ಹುಡುಗಿಯರು ತಪ್ಪು ಮಾಡಿದ ಮೇಲೆ ಹೀಗೆ ಹೇಳುವುದು, ಈ ರಿಪೋರ್ಟ್ ಸುಳ್ಳಾಗಲು ಸಾಧ್ಯವಿಲ್ಲ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿದರು. ಪವನ್ ನನ್ನನ್ನು ಕಾರಿನಲ್ಲಿ ಕೂರಿಸಿಕೊಂಡು ತಂದೆಯ ಮನೆಗೆ ಕರೆತಂದನು. ಈಗಲಾದರೂ ಸತ್ಯ ಹೇಳು ಎಂದಾಗ ನಾನು ದೇವರೆಡೆಗೆ ಕೈ ಮುಗಿದು, ನನಗೆ ನಿಜವಾಗಿಯೂ ಗೊತ್ತಿಲ್ಲ ಪವನ್, ಈ ಗರ್ಭ ಹೇಗೆ ಬಂತು ಎಂದು ದೇವರೇ ಸಾಕ್ಷಿ ಎಂದು ಅತ್ತೆ. ಪವನ್ ನನ್ನನ್ನು ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದಾರೆ ಎಂದು ಕೇಳಿದನು. ನಾನು ನನ್ನ ತಂದೆ ಮತ್ತು ಅತ್ತೆ ಮಾತ್ರ ಎನ್ನುತ್ತಿದ್ದಂತೆ ಅವನು, ಹಾಗಾದರೆ ನಿನ್ನ ಸುತ್ತಮುತ್ತ ಇರುವವರ ಮೇಲೆ ಒಂದು ಕಣ್ಣಿಡು, ನಿನಗೆ ಈ ದ್ರೋಹ ಮಾಡಿದ್ದು ಯಾರು ಎಂದು ತಿಳಿಯುತ್ತದೆ. ನಾನು ನಿನಗೆ ಡೈವರ್ಸ್ ಕೊಡುತ್ತಿದ್ದೇನೆ ಎಂದು ಹೇಳಿ ನನ್ನನ್ನು ತಂದೆಯ ಮನೆಯ ಮುಂದೆ ಇಳಿಸಿದನು. ನಾನು ಬಾಗಿಲು ತಟ್ಟಿದಾಗ ಅತ್ತೆ ಬಾಗಿಲು ತೆಗೆದು ರಾತ್ರಿ 1 ಗಂಟೆಯೇ ಮದುವೆಯಾದ ಮಗಳು ವಾಪಸ್ ಬಂದಿದ್ದನ್ನು ನೋಡಿ ಅವರು ದಂಗಾದರು. ಏನಾಯಿತು ಗೌರಿ, ಯಾಕೆ ಮರಳಿ ಬಂದೆ ಎಂದು ಕೇಳಿದಾಗ ನಾನು ಬಿಕ್ಕಳಿಸುತ್ತಾ, ಅತ್ತೆ, ನನ್ನ ಗಂಡ ನನಗೆ ವಿಚ್ಛೇದನ ಕೊಟ್ಟಿದ್ದಾರೆ, ನಾನು 3 ತಿಂಗಳ ಗರ್ಭಿಣಿಯಂತೆ ಎಂದೆ. ಈ ಮಾತು ಕೇಳಿ ಅತ್ತೆ ಬೆಚ್ಚಿ ಬಿದ್ದರು. ನನ್ನ ಕೆನ್ನೆಗೆ ಬಾರಿಸಿದರು. ನಾಚಿಕೆ ಆಗುವುದಿಲ್ವೇ, ಯಾರ ಜೊತೆ ಈ ಕೆಟ್ಟ ಕೆಲಸ ಮಾಡಿದೆ ಎಂದು ಕಿರುಚಿದರು. ನಾನು ಅತ್ತೆಯ ಕಾಲು ಹಿಡಿದೆ. ನಾನು ಏನೂ ಮಾಡಿಲ್ಲ ಅತ್ತೆ, ನನಗೆ ಈ ಬಗ್ಗೆ ಏನೂ ಗೊತ್ತಿಲ್ಲ ಎಂದು ಗೋಳಾಡಿದೆ. ಆಗ ಅತ್ತೆ ನನ್ನನ್ನು ಸಮಾಧಾನ ಮಾಡಿ ರೂಮಿನೊಳಗೆ ಕರೆದೊಯ್ದರು. ನಾನು ಅಳುತ್ತಾ ಅಪ್ಪನ ರೂಮಿಗೆ ಓಡಿ ಹೋದೆ. ಅಪ್ಪ ಎದ್ದೇಳಿ ನೋಡಿ ನನಗೇನಾಗಿದೆ ಎಂದು ಕೂಗಿದೆ. ಆದರೆ ಅಪ್ಪ ಗಾಢ ನಿದ್ರೆಯಲ್ಲಿದ್ದರು. ಅವರು ಎಚ್ಚರವಾಗಲೇ ಇಲ್ಲ. ಅತ್ತೆ ಮೆಲ್ಲಗೆ ಬಂದು, ನಿನ್ನ ತಂದೆ ಇಡೀ ದಿನ ದುಡಿದು ಸುಸ್ತಾಗಿರುತ್ತಾರೆ. ಅದಕ್ಕೆ ಬೇಗ ಮಲಗುತ್ತಾರೆ. ಬೇಗ ಮಾತ್ರ ಎದ್ದೇಳುವುದಿಲ್ಲ ಎಂದು ಅತ್ತೆ ಹೇಳಿದಾಗ ನಾನು ಸಮಾಧಾನ ಮಾಡಿಕೊಂಡೆ. ಅಂದು ರಾತ್ರಿಯಿಡೀ ಅತ್ತೆ ನನ್ನ ಜೊತೆ ಕುಳಿತು ಅಳುತ್ತಿದ್ದರು. ನಾನು ದುಃಖದಿಂದ ಕೇಳಿದೆ, ಅತ್ತೆ, ನನಗೆ ಈ ಅನ್ಯಾಯ ಮಾಡಿದವನು ಯಾರು? ಅವನು ಎಂದು ನನ್ನ ಮುಂದೆ ಬರುತ್ತಾನೆ ಎಂದು. ಅದಕ್ಕೆ ಅತ್ತೆ ನನ್ನ ಕೈ ಹಿಡಿದು, ಯೋಚನೆ ಮಾಡಬೇಡ ಗೌರಿ, ನಿನಗೆ ಈ ಗತಿ ತಂದವನನ್ನ ನಾನು ಬಿಡಲ್ಲ, ಅವನನ್ನು ಹುಡುಕಿಯೇ ತೀರುತ್ತೇನೆ, ನನ್ನ ನಂಬು ಎಂದು ಭರವಸೆ ನೀಡಿದರು. ಬೆಳಗ್ಗೆ ಅಪ್ಪನನ್ನು ಎಬ್ಬಿಸಲು ಹೋದಾಗ ಅವರು ಅದಾಗಲೇ ದೇವಸ್ಥಾನಕ್ಕೆ ಹೋಗಿದ್ದರು. ಸ್ವಲ್ಪ ಹೊತ್ತಿನ ನಂತರ ಮನೆಗೆ ಬಂದ ಅಪ್ಪ, ಏನಮ್ಮ ರಾತ್ರಿ ನಮ್ಮ ಮನೆಯಲ್ಲಿ ಅಳುವ ಶಬ್ದ ಕೇಳುತ್ತಿತ್ತು ಎಂದು ಪಕ್ಕದ ಮನೆಯವರು ಹೇಳುತ್ತಿದ್ದರು, ಏನಾಯಿತು ಎಂದು ಕೇಳಿದಾಗ ನಾನು ರೂಮಿನಿಂದ ಹೊರಗೆ ಬಂದು ನಡೆದದ್ದೆಲ್ಲವನ್ನ ಹೇಳಿದಾಗ ಅಪ್ಪ ಸ್ತಬ್ಧರಾದರು. ಅವರು ಯಾವುದೋ ಗಾಢವಾದ ನೋವಿನಲ್ಲಿ ತಲೆ ತಗ್ಗಿಸಿ ನಿಂತಿದ್ದರು. ಎಲ್ಲವನ್ನೂ ಆ ದೇವರೇ ನೋಡಿಕೊಳ್ಳುತ್ತಾನೆ ಎಂದು ಹೇಳಿ ಭಾರದ ಮನಸ್ಸಿನಿಂದ ಮನೆಯಿಂದ ಹೊರಗೆ ಹೋದರು. ನಮ್ಮ ಮನೆಯಲ್ಲಿ ಇರುವುದು ನಾನು, ಅಪ್ಪ ಮತ್ತೆ ಅತ್ತೆ, ಈ ಮೂವರೇ. ಇವರನ್ನು ಬಿಟ್ಟು ಬೇರೆ ಯಾರ ಮೇಲೂ ಸಂಶಯ ಪಡಲು ಸಾಧ್ಯವೇ ಇಲ್ಲ. ಆದರೂ ನನ್ನ ಬದುಕನ್ನು ಹಾಳು ಮಾಡಿದ ಅಪರಾಧಿಯನ್ನು ಕಂಡು ಹಿಡಿಯಲೇಬೇಕು ಎಂದು ನಾನು ನಿರ್ಧರಿಸಿದ್ದೆ. ನನ್ನ ನೋವಿನ ನಡುವೆಯಲ್ಲಿಯೂ ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಸಣ್ಣ ಬದಲಾವಣೆಯನ್ನು ಸೂಕ್ಷ್ಮವಾಗಿ ಗಮನಿಸಲು ಶುರು ಮಾಡಿದೆ. ಅಪ್ಪ ಮನೆಯಲ್ಲಿದ್ದರೆ ತುಂಬ ಅಸಮಾಧಾನದಿಂದ ಇರುತ್ತಿದ್ದರು. ರಾತ್ರಿಯಾದರೂ ಮನೆಗೆ ಬರುತ್ತಿರಲಿಲ್ಲ. ಅತ್ತೆ ಮಾತ್ರ ಪ್ರತಿದಿನ ರಾತ್ರಿ ನನ್ನ ರೂಮಿಗೆ ಬಂದು ಮಲಗುತ್ತಿದ್ದರು. ಎಲ್ಲವೂ ಸರಿ ಹೋಗುತ್ತದೆ ಮಗಳೇ, ಮಲಗು ಎಂದು ಅವರು ಸಮಾಧಾನ ಮಾಡುತ್ತಿದ್ದಂತೆ ನನಗೆ ತಿಳಿಯದಂತೆ ಗಾಢ ನಿದ್ರೆ ಆವರಿಸುತ್ತಿತ್ತು. ನನಗೆ ಒಂದು ಅನುಮಾನ ಕಾಡತೊಡಗಿತ್ತು. ಬೆಳಗ್ಗೆ 4 ಗಂಟೆಗೆ ಎಚ್ಚರವಾದಾಗಲೆಲ್ಲ ನಾನು ಇಷ್ಟು ಗಾಢವಾಗಿ ಯಾಕೆ ಮಲಗುತ್ತೇನೆ, ಇಷ್ಟೊಂದು ದುಃಖದ ನಡುವೆಯೂ ಕಣ್ಣು ತೆರೆಯಲು ಯಾಕೆ ಸಾಧ್ಯವಾಗುತ್ತಿಲ್ಲ ಎಂದು ಯೋಚಿಸಿದೆ. ಅತ್ತೆ ನನ್ನ ರೂಮಿಗೆ ಬಂದಾಗಲೇ ನನಗೆ ಹಿಂಗಾಗುತ್ತಿರುವುದು ಏಕೆ? ಈ ಬಾರಿ ನಾನು ಒಂದು ಉಪಾಯ ಮಾಡಿದೆ. ಅತ್ತೆ ಬಂದಾಗ ನಾನು ಮಲಗುವಂತೆ ನಟಿಸಿದೆ. ಅತ್ತೆ ನನ್ನನ್ನು ಗೌರಿ ಗೌರಿ ಎಂದು ಕರೆದರು. ನಾನು ಸದ್ದಿಲ್ಲದೆ ಕಣ್ಣು ಮುಚ್ಚಿಕೊಂಡೇ ಇದ್ದೆ. ನಾನು ಮಲಗಿದ್ದೇನೆ ಎಂದು ಖಾತ್ರಿಯಾದ ಮೇಲೆ ಅತ್ತೆ ಮೆಲ್ಲಗೆ ಎದ್ದು ಹೊರಗೆ ಹೋದರು. ನಾನು ತಕ್ಷಣ ಎದ್ದು ಕಿಟಕಿಯ ಬಳಿ ಹೋಗಿ ನಿಂತೆ. ಸ್ವಲ್ಪ ಹೊತ್ತಿನಲ್ಲೇ ಗೇಟು ತೆರೆದ ಶಬ್ದವಾಯಿತು. ಒಬ್ಬ ಅಪರಿಚಿತ ಹುಡುಗ ಕತ್ತಲಿನಲ್ಲಿ ನಮ್ಮ ಮನೆಗೆ ಪ್ರವೇಶ ಮಾಡಿದನು. ನೋಡಿ ನನ್ನ ಎದೆ ಬಡಿತ ಜೋರಾಯಿತು. ಅವನು ನೇರವಾಗಿ ಅತ್ತೆಯ ರೂಮಿಗೆ ಹೋದನು. ಅತ್ತೆಗೆ ಏನಾದರೂ ತೊಂದರೆ ಮಾಡಬಹುದು ಎಂದು ಹೆದರಿ ನಾನು ಸದ್ದಿಲ್ಲದೆ ಅತ್ತೆಯ ರೂಮಿನ ಕಿಟಕಿ ಬಳಿ ಹೋಗಿ ಇಣುಕಿದೆ. ಆದರೆ ಅಲ್ಲಿ ಕಂಡ ದೃಶ್ಯ ನನ್ನನ್ನು ಬೆಚ್ಚಿ ಬೀಳಿಸಿತು. ಆ ಹುಡುಗ ಅತ್ತೆಯೊಂದಿಗೆ ಮೊದಲೇ ಪರಿಚಯವಿದ್ದಂತೆ ಮಾತನಾಡುತ್ತಿದ್ದ. ಇದ್ದಕ್ಕಿದ್ದಂತೆ ಅವನು ಅತ್ತೆಯ ಮೂಗಿನ ಹತ್ತಿರ ಬಂದು ಬಟ್ಟೆಯನ್ನ ಹಿಡಿದಾಗ ಅತ್ತೆ ಪ್ರಜ್ಞೆ ತಪ್ಪಿ ಮಲಗಿದರು. ನಂತರ ಆ ಹುಡುಗ ತನ್ನಲ್ಲೇ ಗೊಣಗಿಕೊಂಡ, ಏ ಮುದುಕಿ, ನಾನು ನಿನ್ನನ್ನು ನೋಡಲು ಬರುತ್ತಿದ್ದೇನೆ ಎಂದು ತಿಳಿದುಕೊಂಡಿದ್ದೀಯಾ? ನಿನ್ನ ಮೇಲೆ ನನಗೇನೂ ಆಸಕ್ತಿ ಇಲ್ಲ. ನಿನ್ನಿಂದ ಹಣ ಕಿತ್ತುಕೊಳ್ಳಲು ಮಾತ್ರ ನಾನು ಪ್ರೀತಿಯ ನಾಟಕ ಆಡುತ್ತಿದ್ದೇನೆ. ಆದರೆ ನನ್ನ ಅಸಲಿ ಗುರಿ ನಿನ್ನ ಸೋದರ ಸೊಸೆ. ಈ ಮಾತನ್ನು ಕೇಳಿದಾಗ ನನಗೆ ಪ್ರಪಂಚವೇ ಸುತ್ತಿದಂತಾಯಿತು. ನಾನು ನಡುಗುತ್ತಾ ಓಡಿ ಬಂದು ನನ್ನ ಹಾಸಿಗೆಯ ಮೇಲೆ ಎರಡು ದಿಂಬುಗಳನ್ನು ಇಟ್ಟುಕೊಂಡು ಹೊದಿಕೆ ಹೊದಿಸಿದೆ. ಯಾರೋ ಮಲಗಿರುವಂತೆ ಕಾಣುವ ಹಾಗೆ ಮಾಡಿ ನಾನು ಬಾತ್ರೂಮ್ನೊಳಗೆ ಹೋಗಿ ಅಡಗಿಕೊಂಡೆ. ಬಾಗಿಲ ಸಂದಿಯಿಂದ ನೋಡಿದಾಗ ಆ ಹುಡುಗ ನನ್ನ ರೂಮಿನೊಳಗೆ ಬಂದನು. ಅವನ ಕೈಯಲ್ಲಿ ಒಂದು ಬಾಟಲಿ ಮತ್ತು ಕರವಸ್ತ್ರವಿತ್ತು.
ಅರವಳಿಕೆ ಮದ್ದನ್ನು ಹಚ್ಚಿ ಆ ಕರವಸ್ತ್ರ ಹಿಡಿದು ಅವನು ಹಾಸಿಗೆಯ ಹತ್ತಿರ ಹೋದನು. ಆದರೆ ಹೊದಿಕೆ ತೆಗೆದಾಗ ಅಲ್ಲಿ ಮನುಷ್ಯರಿರದೆ ಕೇವಲ ದಿಂಬುಗಳನ್ನು ನೋಡಿ ಅವನು ಗಾಬರಿಯಾದ. ಅವನ ಕೈಯಲ್ಲಿದ್ದ ಔಷಧಿ ಹಾಸಿಗೆಯ ಮೇಲೆ ಚೆಲ್ಲಿ ಹಾಸಿಗೆ ಒದ್ದೆಯಾಗಿತ್ತು. ನಾನು ಎಚ್ಚರವಾಗಿದ್ದೇನೆ ಎಂದು ತಿಳಿದ ತಕ್ಷಣ ಅವನು ಪ್ರಾಣ ಉಳಿಸಿಕೊಳ್ಳಲು ಅಲ್ಲಿಂದ ಓಡಿ ಹೋದನು. ನಾನು ಬಾತ್ರೂಮಿನೊಳಗೆ ಕುಳಿತು ಹೇ ಭಗವಂತ, ನನ್ನ ಜೀವನದಲ್ಲಿ ಇಂತಹ ದ್ರೋಹ ನಡೆಯುತ್ತಿದೆ ಎಂದು ಜೋರಾಗಿ ಅಳಲಾರಂಭಿಸಿದೆ. ಬಾತ್ರೂಮಿನ ಒಳಗೆ ಅಡಗಿ ಕುಳಿತಿದ್ದ ನಾನು ಇಲ್ಲಿ ಏನಾಗುತ್ತಿದೆ ಎಂದು ತಿಳಿಯದೆ ದಿಕ್ಕು ತೋಚದಂತಾಗಿದೆ. ಆ ಹುಡುಗ ಓಡಿ ಹೋದ ಮೇಲೆ ನಾನು ಅತ್ತೆಯ ರೂಮಿಗೆ ಹೋಗಿ ಕರೆದೆ. ಆದರೆ ಅತ್ತಿಗೆ ಪ್ರಜ್ಞೆ ಇಲ್ಲದೆ ಮಲಗಿದ್ದರು. ಅಪ್ಪನ ರೂಮಿಗೆ ಹೋದರೆ ಅವರು ಗಾಢ ನಿದ್ರೆಯಲ್ಲಿದ್ದರು. ಅಂದು ರಾತ್ರಿಯಿಡೀ ನಾನು ಭಯದಲ್ಲೇ ರೂಮಿನ ಬಾಗಿಲು ಹಾಕಿಕೊಂಡೇ ಕುಳಿತೆ. ಬೆಳಗ್ಗೆ ಅಪ್ಪ ಅತ್ತೆ ದೇವಸ್ಥಾನಕ್ಕೆ ಹೊರಟಾಗ ನಾನು ಅಡ್ಡಗಟ್ಟಿ ನಿಂತು, ಅತ್ತೆ, ನನ್ನ ಬದುಕನ್ನು ಹಾಳು ಮಾಡಿದ ಅಪರಾಧಿ ಯಾರು ಎಂದು ನನಗೆ ಗೊತ್ತಾಗಿದೆ ಎಂದೆ. ಅತ್ತೆ ಗಾಬರಿಯಿಂದ ಯಾರು ಅವನು ಎಂದು ಕೇಳಿದಾಗ ಅವರನ್ನು ನನ್ನ ರೂಮಿಗೆ ಕರೆದುಕೊಂಡು ಹೋಗಿ ಒಂದು ಸತ್ಯ ಕೇಳಿದೆ. ಅತ್ತೆ, ಅಪ್ಪ ನಿಮಗೆ ಮಾಡಿದ ಅನ್ಯಾಯವಾದರೂ ಏನು? ಅತ್ತೆ ಕಣ್ಣೀರು ಹಾಕುತ್ತಾ ಅಂದರು, ಗೌರಿ, ನಾನು ನಿನ್ನ ವಯಸ್ಸಿನಲ್ಲಿದ್ದಾಗ ಒಬ್ಬನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ. ಅಮ್ಮನಿಗೂ ಅದು ಇಷ್ಟವಿತ್ತು. ಆದರೆ ನಿನ್ನ ಅಪ್ಪ ಅಡ್ಡ ಬಂದರು. ಆ ಹುಡುಗ ಸೋಮಾರಿ, ನಿನ್ನನ್ನು ಬೀದಿಯಲ್ಲಿ ನಿಲ್ಲಿಸುತ್ತಾನೆ. ಹಣಕ್ಕಾಗಿ ನಿನ್ನನ್ನು ಕೆಟ್ಟ ದಾರಿಗೆ ತಳ್ಳಲು ಅವನು ಹಿಂದೆ ಮುಂದೆ ನೋಡಲ್ಲ ಎಂದು ಹೇಳಿ ನನ್ನ ಪ್ರೀತಿಯನ್ನ ಕೊಂದರು. ತನ್ನ ಸ್ನೇಹಿತನೊಬ್ಬನಿಗೆ ಕೊಟ್ಟು ನನ್ನನ್ನು ಮದುವೆ ಮಾಡಿಸಿದರು. ಅವನು ನನಗಿಂತ 18 ವರ್ಷ ದೊಡ್ಡವನಾಗಿದ್ದ. ಮದುವೆಯಾದ ಕೆಲವೇ ದಿನಕ್ಕೆ ಗಂಡ ತೀರಿಕೊಂಡಾಗ ಅತ್ತೆ ಮಾವ ನನ್ನನ್ನು ಅಪಶಕುನ ಎಂದು ಮನೆಯಿಂದ ಹೊರಹಾಕಿದರು. ಅಪ್ಪನ ಆ ಒಂದು ತೀರ್ಮಾನ ನನ್ನನ್ನು ಈ ಸ್ಥಿತಿಗೆ ತಂದಿತು. ಅತ್ತೆ ಮುಂದುವರಿಸಿದರು, ನಿನ್ನ ಅಪ್ಪ ಮುಖ ನೋಡಿದಾಗಲೆಲ್ಲ ನನ್ನ ಪ್ರೀತಿಯನ್ನು ಕೊಂದ ಸೇಡು ನನ್ನಲ್ಲಿ ಕುದಿಯುತ್ತಿದೆ. ನಿನ್ನನ್ನು ಅಪ್ಪ ಅತಿಯಾಗಿ ಪ್ರೀತಿಸುವುದನ್ನು ಕಂಡರೆ ನನಗೆ ಮತ್ಸರವಾಗುತ್ತಿತ್ತು. ಹಾಗಾಗಿ ನಿನ್ನನ್ನು ನನ್ನಂತೆ ವಿಧವೆಯನ್ನಾಗಿ ಮಾಡಬಹುದು ಅಂತ ವಯಸ್ಸಾದವನಿಗೆ ಮದುವೆ ಮಾಡಿಕೊಡಬಹುದು ಎಂದು ಭಯಪಟ್ಟು ನಿಮ್ಮಿಬ್ಬರ ನಡುವೆ ಯಾವಾಗಲೂ ಗೋಡೆ ಕಟ್ಟಿದ್ದೆ. ಅವನ ಮೇಲೆ ಸೇಡು ತೀರಿಸಿಕೊಳ್ಳಲು ನಾನು ಕೂಡ ತಪ್ಪು ದಾರಿ ಹಿಡಿದೆ. ನನಗಿಂತ 10 ವರ್ಷ ಚಿಕ್ಕವನಾದ ಹುಡುಗನ ಜೊತೆ ಸಂಬಂಧ ಬೆಳೆಸಿದೆ. ನೀವಿಬ್ಬರೂ ರಾತ್ರಿ ಎಚ್ಚರವಾಗಬಾರದು ಎಂದು ಪ್ರತಿದಿನ ಊಟದಲ್ಲಿ ನಿದ್ರೆ ಮಾತ್ರೆ ಬೆರೆಸುತ್ತಿದ್ದೆ. ಈ ಮಾತುಗಳನ್ನು ಕೇಳಿ ನಾನು ಕಿರುಚುತ್ತಾ ಅಂದೆ, ಅತ್ತೆ, ನಿನ್ನೆ ರಾತ್ರಿ ನಾನು ಆ ಊಟ ಮಾಡಿರಲಿಲ್ಲ. ಅಪ್ಪನಿಗೂ ನನಗೂ ನಿದ್ರೆ ಮಾತ್ರೆ ಕೊಟ್ಟು ನೀವು ರೂಮಿಗೆ ಹೋದ ಮೇಲೆ ಆ ಹುಡುಗ ಬಂದಿದ್ದ. ಆದರೆ ಅವನು ಅಲ್ಲಿ ಅತ್ತಿದ್ದ ಕರಾಳ ಸತ್ಯವೇನೆಂದರೆ ಅವನು ಬಂದಿದ್ದು ನಿಮಗಾಗಿ ಅಲ್ಲ, ನನಗಾಗಿ. ನೀವು ಮನೆಗೆ ಕರೆಯುತ್ತಿದ್ದ ಆ ಹುಡುಗನೇ ನನ್ನ ಈ ಸ್ಥಿತಿಗೆ ಕಾರಣ. ನಿಮ್ಮ ಸೇಡಿನ ಬೆಂಕಿಯಲ್ಲಿ ಬಲಿಯಾಗಿದ್ದು ನಾನು. ಈ ಮಾತನ್ನು ಹೇಳುತ್ತಿದ್ದಂತೆ ನನಗೆ ಪ್ರಜ್ಞೆ ತಪ್ಪಿತು. ಆಸ್ಪತ್ರೆಯಲ್ಲಿ ಕಣ್ಣು ತೆರೆದಾಗ ಅತ್ತೆ ಮುಂದೆ ನಿಂತಿದ್ದರು. ಗೌರಿ, ನಿನ್ನ ಹೊಟ್ಟೆಯಲ್ಲಿದ್ದ ಮಗುವನ್ನು ನಾನೇ ತೆಗೆಸಿಬಿಟ್ಟೆ ಎಂದರು. ಆ ಮಗುವಿನ ಮೇಲೆ ನನಗೆ ಪ್ರೀತಿ ಇರಲಿಲ್ಲ. ಅದು ಸದಾ ನನ್ನ ಕರಾಳ ನೆನಪನ್ನು ಚುಚ್ಚುತ್ತಿತ್ತು. ನಂತರ ಅತ್ತೆ ಆ ಹುಡುಗನನ್ನ ಮನೆಗೆ ಕರೆಸಿ ಕಳ್ಳತನದ ಆರೋಪದ ಮೇಲೆ ಪೊಲೀಸರಿಗೆ ಒಪ್ಪಿಸಿದರು. ನನ್ನ ವಿಚ್ಛೇದನದ ಸುದ್ದಿ ಊರೆಲ್ಲ ಹಬ್ಬಿತು. ಎಲ್ಲರೂ ನನ್ನನ್ನೇ ದೂಷಿಸುತ್ತಾರೆ ಎಂದು ಅಂದುಕೊಂಡಿದ್ದೆ. ಆದರೆ ಪವನ್ ದೇವರಂತಹ ಮನುಷ್ಯನಂತೆ ನಡೆದುಕೊಂಡ. ನಾನೇ ಬೇರೆ ಹುಡುಗನಿಗೆ ಪ್ರೀತಿಸುತ್ತಿದ್ದೇನೆ, ಅದಕ್ಕೆ ವಿಚ್ಛೇದನ ಕೊಡುತ್ತಿದ್ದೇನೆ ಎಂದು ಸುಳ್ಳು ಹೇಳಿ ನನ್ನ ಮೇಲಿನ ಕಳಂಕವನ್ನು ತನ್ನ ಮೇಲೆ ಎಳೆದುಕೊಂಡನು. ಯಾರೋ ಮಾಡಿದ ತಪ್ಪಿಗೆ ಯಾರೋ ತೀರಿಸಿಕೊಂಡ ಸೇಡಿಗೆ ಇವತ್ತು ನನ್ನ ಬದುಕು ಅತಂತ್ರವಾಗಿದೆ. ಪವನ್ನಿಂದ ದೂರವಾದ ಮೇಲೆ ಮದುವೆಯ ಹಲವು ಸಂಬಂಧಗಳು ಬಂದರು. ನನಗೀಗ ಯಾರ ಮೇಲೂ ನಂಬಿಕೆ ಇರಲಿಲ್ಲ. ಮಾಡದ ತಪ್ಪಿಗೆ ಈ ದೊಡ್ಡ ಶಿಕ್ಷೆ ಅನುಭವಿಸುತ್ತಿದ್ದೇನೆ. ಗೆಳೆಯರೇ, ಈಗ ನೀವೇ ಹೇಳಿ, ಈ ಸಮಾಜದ ಮಾತುಗಳಿಗೆ ಹೆದರಿ ನಾನು ಮತ್ತೆ ಮದುವೆ ಆಗಬೇಕಾ ಅಥವಾ ನನ್ನ ಅಪ್ಪನನ್ನು ನೋಡಿಕೊಳ್ಳುತ್ತಾ ಒಂಟಿಯಾಗಿ ಬದುಕಬೇಕಾ? ಇದು ಇವತ್ತಿನ ಕಥೆಯಾಗಿದೆ. ಈ ಕಥೆಯನ್ನು ಓದಿದ್ದಕ್ಕೆ ಧನ್ಯವಾದಗಳು.